ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮನೆಯೊಳಗನ ಸೂಪರ್ ಕ್ವಿಕ್ ಸೂಪರ್ ಈಸಿಯಾಗಿ ಮಾಡ್ಕೋಬೋದಾಗಿರೋ ಕೋಲ್ಡ್ ಬಾದಾಮ್ ಮಿಲ್ಕ್. ಇಲ್ಲಿ ಬಾದಾಮ್ ಪೌಡ್ರನ್ನ ನಾನು ಮನೆಯೊಳಗನ ತಯಾರು ಮಾಡ್ಕೊಳತ್ತೀನಿ. ಇದನ್ನ ಮಾಡ್ಕೊಳಕ್ ನಮ್ಗೆ 1 ಕಪ್ನಷ್ಟು ಬಾದಾಮಿ, ಚಿಟಿಕೆ ಅರಿಶಿನ, ಕಾಲು ಕಪ್ದಷ್ಟು ಸಕ್ಕರೆ, ಒಂದು 5ರಿಂದ 6 ಪಿಸ್ತಾ, ಕಾಲು ಕಪ್ದಷ್ಟು ಗೋಡಂಬಿ, ಸ್ವಲ್ಪ ಕೇಸರ್, ಒಂದು 10ರಿಂದ 12 ಏಲಕ್ಕಿನ ಬಿಡಿಸಿಟ್ಕೊಂಡೇನಿ. ಇಲ್ಲಿ ಸಕ್ಕರೆ ಪ್ರಮಾಣ ನಾವು ಹೆಚ್ಚಿಗೆನೂ ಮಾಡ್ಕೋಬೋದು, ಕಡಿಮೆನೂ ಮಾಡ್ಕೋಬೋದು. ನಾನು ಕಾಲು ಕಪ್ದಷ್ಟು ಅಷ್ಟೇ ತೊಗೊಳತ್ತೀನಿ. ಮೊದಲಿಗೆ ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ ಈ ಮೂರು ಐಟಮ್ಸ್ನ ಫೈನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೇನಿ. ಇವಾಗ ಅದ ಜಾರ್ಗೆನ ಸಕ್ಕರೆ, ಏಲಕ್ಕಿ, ಅರಿಶಿನ ಮತ್ತು ಕೇಸರ್ ಈ ಎಲ್ಲ ಐಟಮ್ಸ್ನ ಫೈನಾಗಿ ಗ್ರೈಂಡ್ ಮಾಡಿಕೊಂಡು ಅದ ಬೌಲಿಗೆ ಹಾಕ್ಕೊಂಡು ಈ ಎರಡೂ ಮಿಶ್ರಣನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಬಾದಾಮ್ ಪೌಡರ್ ರೆಡಿ ಆಗಿಬಿಡತ್ತಾ. ಇವಾಗ ಇದು ಪೌಡರ್ನ ಒಂದು ಡಬ್ಬಿಯೊಳಗೆ ಹಾಕೊಂಡು ನಾವು 1ರಿಂದ 2 ತಿಂಗಳ ಮಿನಿಮಮ್ ಸ್ಟೋರ್ ಮಾಡ್ಕೋಬೋದು, ಇದೇನು ಹಾಳಾಗಂಗಿಲ್ಲ. ಆಮೇಲೆ ಬಾದಾಮ್ ಮಿಲ್ಕ್ ಯಾವಾಗ ರೆಡಿ ಮಾಡ್ಕೋಬೇಕಲ್ಲ ಅವಾಗ 2 ಚಮಚೆ ಈ ರೆಡಿ ಮಾಡ್ಕೊಂಡಿರೋ ಪೌಡರ್, 1 ಗ್ಲಾಸ್ ಹಾಲು ಹಾಕಿ ಒಂದು 10ರಿಂದ 15 ನಿಮಿಷ ನಾವು ಫ್ರೀಸ್ ಮಾಡ್ಕೊಂಬಿಟ್ರೆ ಮನೆಯೊಳಗನ ಸೂಪರ್ ಕ್ವಿಕ್ ಸೂಪರ್ ಈಸಿಯಾಗಿ ನಮ್ಮ ಕೋಲ್ಡ್ ಬಾದಾಮ್ ಮಿಲ್ಕ್ ರೆಡಿ ಆಗಿಬಿಡತ್ತಾ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.